Hello everyone, welcome to fourth English class, second language, unit fifth, hobbies. Today we will discuss about my hobby. So my hobby ಅಂತಂದರೆ ನನ್ನ ಹವ್ಯಾಸ ಅನ್ನೋದ್ರ ಬಗ್ಗೆ ಯಾರೋ ಬರೆದಂತಹ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ಹ್ಯಾಬಿ ಒಂದು ಹಾಬಿ ಇದ್ದೇ ಇರುತ್ತೆ, like drawing, dancing, singing or reading books. So ಏನಾಗುತ್ತೆ ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ಹಾಬೀಸ್, ಒಳ್ಳೊಳ್ಳೆ ಹಾಬೀಸ್ಗಳೇ ಇರುತ್ತೆ. ಡ್ಯಾನ್ಸಿಂಗ್ ಇರ್ಬೋದು, ಅಥವಾ ಹಾಡೋದಿರ್ಬೋದು, ಅಥವಾ ಪುಸ್ತಕ ಓದೋದಿರ್ಬೋದು, ಹೀಗೆ ಹಲವಾರು ಹಾಬಿಗಳ ಇರುತ್ತೆ. ಇದೇ ರೀತಿಯಲ್ಲಿ ಕವಿ ಒಂದು ಹಾಬಿಯ ಬಗ್ಗೆ ಈ ಒಂದು ಪದ್ಯದಲ್ಲಿ ಕೊಟ್ಟಿದ್ದಾರೆ. ಅಂದರೆ ಹಾಬಿನ ಒಂದು ಎಷ್ಟರ ಮಟ್ಟಿಗೆ ನಾವು ಅಳವಡಿಸ್ಕೋತೀವಿ ಅನ್ನೋದ್ರ ಬಗ್ಗೆ ಸುಂದರವಾದ ಪದ್ಯವನ್ನು ಕೊಟ್ಟಿದ್ದಾರೆ. Once again I will read it, then I explain the poem. So, the sky is as blue as the heavens, the crowd nowhere to be found. The birds are happy singing, oh, what an enchanting sound. No one knows why I do this, why I sit hours carelessly away. The sketching is my hobby, this world of beauty is where I play. So now I lie here drawing. Oh, what a beautiful scene. This world is my cherished love, so peaceful, so serene. So ಇಲ್ಲಿ ಏನು ಮಾಡಿರುವಂಥದ್ದು ಕವಿ ಹೇಳಿರುವಂಥದ್ದು ಏನಂತ, the sky is as blue as the heavens. ಸ್ವರ್ಗದಂಗೆ ಏನಾಗಿದೆ, ನೀಲಿಯ ಆಕಾಶ ಇದೆ. ಆಕಾಶ ಹೇಗಿದೆ, ನೀಲಿಯಾಗಿದೆ. ಅದು ಹೇಗೆ ಕಾಣಿಸ್ತಾ ಇದೆ, ಸ್ವರ್ಗದ ರೀತಿಯಲ್ಲಿ ನೋಡಲಿಕ್ಕೆ ಅಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಅಂದರೆ ಆಕಾಶವನ್ನು ಕವಿ ಏನು ಮಾಡಿದ್ದಾನೆ, ಸ್ವರ್ಗಕ್ಕೆ ಹೋಲಿಸಿದ್ದಾನೆ. ನೀಲಿ ಬಣ್ಣದ ಆಕಾಶ ಸ್ವರ್ಗದಂತೆ ಕಾಣಿಸ್ತಾ ಇದೆ. The crowd nowhere to be found. ಎಲ್ಲೂ ಕೂಡ ಸಂದಣಿ ಇಲ್ಲ, ಅಂದರೆ ಜನ ಸಂದಣಿ ಇಲ್ಲ, ಅಂದರೆ ಯಾವ ಗೌಜು ಗಲಾಟೆಗಳೇ ಇಲ್ಲ, ಒಂದು ಜನ ಸಮೂಹವೇ ಇಲ್ಲ. ಯಾವ ಕಡೆ ನೋಡೋದ್ರು ಎಲ್ಲೂ ಕೂಡ ಕ್ರೌಡ್ ಕಾಣಿಸೋದಿಲ್ಲ ಅಂತ. The bird are happy singing. ಪಕ್ಷಿಗಳೇನು ಮಾಡ್ತಾ ಇದ್ದಾವೆ, ಸಂತೋಷದಿಂದ ಏನು ಮಾಡ್ತಾ ಇದೆ, ಹಾಡ್ತಾ ಇವೆ ಅಂತ. Oh, what an enchanting sound. ಏನಾಗಿದೆ, ಆ ಒಂದು ಶಬ್ದ ಎಷ್ಟು ಪ್ಲೆಸೆಂಟ್ ಆಗಿದೆ ಅಂತ, ಆ ಒಂದು ಹಕ್ಕಿಗಳ ಕಲರವ ಎಷ್ಟು ಮಧುರವಾಗಿದೆ, ಪ್ಲೆಸೆಂಟ್ ಆಗಿದೆ ಅಂತ ಹೇಳಿ ಕವಿ ಹೇಳ್ತಾ ಇದ್ದಾನೆ.
No one knows why I do this. ಯಾರೊಬ್ಬರಿಗೂ ಗೊತ್ತಿಲ್ಲ ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳಿ. Why I sit hours carelessly away. ಹಾಗೆ ನಾನು ಯಾಕೆ ಗಂಟೆ ಗಂಟೆಗಳ ಗಟ್ಟಲೆ ಕೂತ್ಕೋತಾ ಇದ್ದೀನಿ ಅದು ಕೂಡ ಗೊತ್ತಿಲ್ಲ. ಅಂದರೆ ನಾನು ಕೂತ್ಕೊಂಡಲ್ಲೇ ಕೂತ್ಕೊಂಡು, ಅಂದರೆ ಆಕಾಶವನ್ನು ನಿಸರ್ಗವನ್ನು ನೋಡ್ತಾ ಏನು ಮಾಡೋದು, ಗಂಟೆಗಟ್ಟಲೆ ಕಟ್ ಕೂತ್ಕೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ ನಾನು ಏನು ಮಾಡ್ತಾಯಿದ್ದೀನಿ ಅಂತ. This this sketching is my hobby. ಏನಾಗಿದೆ, ಆ ಒಂದು ಚಿತ್ರಣವನ್ನು, ನಿಸರ್ಗದ ಚಿತ್ರಣವನ್ನು ಬರೆಯೋದೇ ನನ್ನ ಒಂದು ಹಾಬಿಯಾಗಿದೆ, ಹವ್ಯಾಸ ಆಗಿದೆ ಅಂತ. This world of beauty is where I play. ಈ ಒಂದು ಸುಂದರ ಜಗತ್ತಿನಲ್ಲಿ ನಾನು ಆಡಲಿಕ್ಕೆ ಬಯಸ್ತೀನಿ ಅಂತ. ನಾ ಆಡುವಂಥ ಜಗತ್ತು ಇದೆ, ಈ ಒಂದು ಪ್ರಪಂಚ ಅಂದರೆ ನಿಸರ್ಗದ ಪ್ರಪಂಚವೇ ನಾನು ಆಟ ಆಡುವುದು ಅಂತ. So now I lie here drawing. ಹಾಗಾಗಿ ನಾನೇನು ಮಾಡಿದ್ದೀನಿ, ಇಲ್ಲಿದ್ದೀನಿ, ಡ್ರಾಯಿಂಗನ್ನು ಮಾಡ್ತಾಯಿದ್ದೀನಿ. Oh what a beautiful scene. ಎಷ್ಟು ಸುಂದರವಾಗಿದೆ ಈ ಒಂದು ಚಿತ್ರಣ ಅಂತ. This world is my cherished love. ಈ ಒಂದು ಜಗತ್ತನ್ನು ನಾನು ಏನು ಮಾಡ್ತೀನಿ, ಯಾವಾಗಲೂ ಕೂಡ ನೆನಪಿನಲ್ಲಿ ಇಟ್ಕೋತೀನಿ, ಅದನ್ನು ಯಾವಾಗೂ ತೃಪ್ತಿಯಿಂದ ಕಾಣ್ತೀನಿ ಅಂತ. ಅಂದರೆ ಚೆರಿಷ್ಡ್ ಮಾಡ್ತಾಯಿದ್ದೀನಿ, ನಾನು ನೆನಪಿಸ್ಕೋತಾ ಇರ್ತೀನಿ, ಇದನ್ನು ಸಂಭ್ರಮಿಸ್ತೀನಿ. ಈ ಒಂದು ಜಗತ್ತಿನ ಬಗ್ಗೆ ನನಗೆ ಸಂತೃಪ್ತಿ ಇದೆ, ಅದನ್ನು ಪ್ರೀತಿಸ್ತೀನಿ ಈ ಜಗತ್ತನ್ನು. ಸೋ ಪೀಸ್ಫುಲ್, ಏನಾಗಿದೆ ನನ್ನ ಜಗತ್ತೇನಾಗಿದೆ, ತುಂಬ ನಿಶಬ್ದವಾಗಿದೆ, ಶಾಂತವಾಗಿದೆ. ಸೊ ಸೇರಿನಿ, ಹಾಗೆ ಪ್ರಶಾಂತವಾಗಿದೆ, ಕಾಮಾಗಿದೆ ಈ ಜಗತ್ತು ಅಂತ ಹೇಳಿ ಕವಿ ಹೇಳಿದಾನೆ. ಒಟ್ಟಾರೆಯಾಗಿ ಈ ಪದ್ಯ ಹೇಳೋದು ಇಷ್ಟೇ, ಮನುಷ್ಯ ನಿಸರ್ಗವನ್ನು ಪ್ರೀತಿಸಬೇಕು. ಹಾಗೆ ನಿಶ್ ನಿಸರ್ಗದಲ್ಲಿ ಇರುವಂತಹ ಚಿತ್ರಣವನ್ನು ಮಾಡ್ತಾ ಇದ್ದರೆ ಅವನಿಗೇನಾಗುತ್ತೆ, ಅದು ಆ ಒಂದು ಸಂತೃಪ್ತಿಯನ್ನು ಕೊಡುತ್ತೆ ಅಂತ ಹೇಳಿ ಹೇಳಿದ್ದಾನೆ. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದೊಂದು ಹಾಬಿಗಳಿರುತ್ತೆ. ಆ ಹಾಬಿಗಳನ್ನು ಮನುಷ್ಯ ರೂಢಿಸ್ಕೊತಾ ಹೋಗಬೇಕು. ಅದೇನಾಗುತ್ತೆ, ಅವನನ್ನು ಅಭಿವೃದ್ಧಿಪಡಿಸುತ್ತೆ ಅನ್ನೋ ಕಾರಣಕ್ಕೆ ಈ ಒಂದು ಹಾಬಿ ಅನ್ನೋ ಒಂದು ಟೈಟಲ್ ಮೇಲೆ ಈ ಪದ್ಯವನ್ನು ಕೊಟ್ಟಿದ್ದಾರೆ. I hope today class you will understand. Thank you.